ದಲಿತ ವಿರೋಧಿ ಬಸನಗೌಡ ಪಾಟೀಲ್ ಯತ್ನಾಳಿಗೆ, ಸಂವಿಧಾನ ವಿರೋಧಿ ಬಸನಗೌಡ ಪಾಟೀಲ್ ಯತ್ನಾಳಿಗೆ, ಮಹಿಳಾ ವಿರೋಧಿ ಬಸನಗೌಡ ಪಾಟೀಲ್ ಯತ್ನಾಳಿಗೆ ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ವಿರೋಧಿ ಬಸನಗೌಡ ಪಾಟೀಲ್ ಯತ್ನಾಳಿಗೆ, ಹೊಲಸುಬಾಯಿ ಬಸನಗೌಡ ಪಾಟೀಲ್ ಯತ್ನಾಳಿಗೆ ಧಿಕ್ಕಾರ, ಧಿಕ್ಕಾರ.
ಮಾನ್ಯರೇ, ಮೊನ್ನೆ ದಿವಸ ಈ ನಗರ ಶಾಸಕರಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಹೊಸಪೇಟೆಯಲ್ಲಿ ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ನಮ್ಮ ಮತ್ತು ನಮ್ಮ ಅಕ್ಕ ತಂಗಿಯರಾದಂಥ ಮಹಿಳೆಯರ ಬಗ್ಗೆ, ದಲಿತ ಮಹಿಳೆಯರ ಬಗ್ಗೆ ಅತಿ ಹಗುರವಾಗಿ ಚಾಮುಂಡಿ ದೇವಸ್ಥಾನಕ್ಕೆ ಹೂವ ಸ್ಪರ್ಶ ಮಾಡಲಿಕ್ಕೆ ಕೇವಲ ಸನಾತನ ಹಿಂದೂ ಧರ್ಮದವರು, ಅಲ್ಲೇ ಸಾಮಾನ್ಯ ದಲಿತ ಮಹಿಳೆಗೂ ಕೂಡ ಅವಕಾಶ ಇಲ್ಲ ಎಂಬುದರ ಬಗ್ಗೆ ತನ್ನ ಹೊಲಸು ಬಾಯಿಯಿಂದ ನಮ್ಮ ಅಕ್ಕ ತಂಗಿಯರಿಗೆ ಅವಮಾನ ರೀತಿಯಿಂದ ನಡೆದುಕೊಂಡಿದ್ದಾನೆ. ಆ ವಿಷಯವಾಗಿ ಇವತ್ತೆಲ್ಲರೂ ಬಿಜಾಪುರದ ನಗರದ ಎಲ್ಲ ಪ್ರಜ್ಞಾವಂತದ ಸಹೋದರರು ಮತ್ತು ಸಹೋದರಿಯರು, ಅಕ್ಕ ತಂಗಿಯರು, ಹಿರಿಯ ಕಾಂಗ್ರೆಸ್ ನಾಯಕರುಗಳು ಕೂಡ ಇವತ್ತು ಈ ಮಹಿಳೆಯರಿಗಾದಂಥ ಅನ್ಯಾಯವನ್ನು ಖಂಡಿಸುತ್ತಾ ಇವತ್ತು ನಾವೆಲ್ಲರೂ ಕೂಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮುಖಾಂತರ ಆ ಹೊಲಸುಬಾಯಿ ಬಸನಗೌಡಗೆ ವಜಾ ಮಾಡಲಿ ಅನ್ನುವ ಉದ್ದೇಶದಿಂದ ನಾವೆಲ್ಲರೂ ಇವತ್ತು ಒಕ್ಕಡದಿಂದ ಮನವಿ ಕೊಡಲಿಕ್ಕೆ ಬಂದಿದ್ದೇವೆ. ಅದರ ಜೊತೆಗೆ ಈ ಒಬ್ಬ ಮೇಲ್ಜಾತಿಯ ಒಬ್ಬ ಹುಚ್ಚ ಈ ದೇಶದ ಸಂವಿಧಾನವನ್ನ ಅರಿಯದೆ ಮತ್ತು ಓದದೆ ಬಾಬಾ ಸಾಹೇಬರ ಬಗ್ಗೆ ಅತಿ ಗೌರವದಿಂದ ಮಾತನಾಡೋದು, ನಮ್ಮ ಜನಾಂಗಕ್ಕೆ ಹೀನಾಯವಾಗಿ ಮಾತಾಡೋದು ಅನ್ನೋದು ನಮಗೀಗ ಸ್ಪಷ್ಟವಾಗಿ ಗೊತ್ತಾಗಿದೆ. ಅದಕ್ಕಾಗಿ ಅವ್ರ ಮ್ಯಾಗ ಇವತ್ತು ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋ ಮುಖಾಂತರ ಈ ಮನವಿಯನ್ನು ಕೊಟ್ಟು ನಂತರ ಅವ್ರ ಮ್ಯಾಗ ಕೇಸ್ ರಿಜಿಸ್ಟರ್ ಮಾಡ್ಬೇಕಂತೇಳಿ ನಾವೆಲ್ಲರೂ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಅದಕ್ಕಾಗಿ ತಾವೆಲ್ಲ ಪತ್ರಿಕೆಯ ಮಿತ್ರರು ಮತ್ತು ಪೊಲೀಸ್ ಅಧಿಕಾರಿಗಳು ಇವನ್ ಮ್ಯಾಗ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾಕಂತಂದ್ರೆ ಅವನ ಮ್ಯಾಗ 97 ಕೇಸ್ಗಳಾಗಿವೆ ಈಗಾಗಲೇ. ನೀವು FIR ಮಾಡ್ತೀರಿ, ಅಲ್ಲಿ ಕಳಿಸ್ತೀರಿ, ಹೋಗಿ ಸ್ಟೇ ತಂದು ಮತ್ತೆ ಅದೇ ಹೇಸಿಗೆ ತಂದು ಕೆಲಸ ಮಾಡ್ತಾ ಇದ್ದಾನೆ. ದಯಮಾಡಿ ಮಾನ್ಯ CPI ಸಾಹೇಬರು ಬಂದಿದ್ದೀರಿ, ಮತ್ತೆ ಎಲ್ಲಾ ಪೊಲೀಸ್ ಅಧಿಕಾರಿಗಳ ಮುಂದೆ ನಾ ಅತಿ ವಿನಮ್ರತೆಯಿಂದ ತಮ್ಮಲ್ಲಿ ಮಾತಾಡೋದಿಷ್ಟೇ. ನಾವು ದಲಿತರಿಗೆ ಕುಣಿಕಿಲ್ಲ, ನಮಗ್ ಕಟ್ಟೋರು ಇಲ್ಲ, ಹಿಂದಕ್ಕ ಹಿಡಿದು ಹಾಕೋರು ಇರಂಗಿಲ್ಲ. ಒಂದ್ ವೇಳೆ ಅದೇ ಮುಂದುವರೆದ್ರ ನಮ್ಮ ಹೆಣ್ಮಗಳ ಕಾಲನ ಚಪ್ಪಲ ತಗೊಂಡು ಚಪ್ಪಲಿಯಿಂದ ಎಡಗಾಲಿನ ಚಪ್ಪಲಿ ನಾಲಿಗೆ ಮ್ಯಾಗ ತಿಕ್ಕುವಂತ ಪರಿಸ್ಥಿತಿ ಬಂದು ಒದಗ್ತದ. ಈಗೇನ್ ನೇಪಾಳದ ಅವ ಹೇಳ್ತಾನಲ್ಲ, ನೇಪಾಳದ ಪರಿಸ್ಥಿತಿ ಅವ್ನ್ ಬರ್ತದ. ದಯಮಾಡಿ ತಾವೆಲ್ಲರೂ ಪೊಲೀಸರು ಇವತ್ತೇ ಅವಾಗ ಇಂಟಿಮೇಷನ್ ಮಾಡ್ಬೇಕು. ಇಂಟಿಮೇಷನ್ ಮಾಡಿ ಈ ದಲಿತ ಮಹಿಳೆ ಆಗಲಿ, ಇತರ ಮಹಿಳೆ ಆಗಲಿ, ಯಾವುದೇ ಮಹಿಳೆಯ ಬಗ್ಗೆ ಅವಮಾನವಾಗಿ ಮಾತಾಡೋದಂತಂದ್ರ ನಾವು ಅದ್ರ ಬಗ್ಗೆ ಕಾನೂನು ನೀವು ಕ್ರಮ ತಗೋತಿರೋ ಬಿಡ್ತಿರೋ ಸೆಕೆಂಡ್ರಿ, ನಮ್ಮ ಹೆಣ್ಮಕ್ಳಿಗಾದ ಅವಮಾನ ನಾವು ಸಹಿಸಕ್ಕಾಗಂಗಿಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಯಾಕಂತ ಕೇಳಿದ್ರಿ, ಈ ದೇಶದ ಎಲ್ಲಾ ಜಾತಿ ಜನಾಂಗದ ಬಗ್ಗೆನೂ ಮಾತಾಡೋಣವ, ಒಬ್ಬರು ಬರೀ ಅತ್ತಲ್ಲ. ಇವತ್ತು ನಮ್ಮ ಅಕ್ಕ ತಂಗಿಯರು ದಲಿತ ಮಹಿಳೆಯರ ಬಗ್ಗೆನೂ ಮಾತಾಡ್ಲಕತ್ತಾನವ. ಅವ ಒಬ್ಬ ಶೂದ್ರ, ಅವ ಗೌಕಿ ಬಂದು 94ರಿಂದ. ಅದಕ್ಕಿಂತ ಮೊದಲ ಅವ್ರ ಅಪ್ಪಂದ ಅವ್ರ ಮುತ್ತನ್ ಚೆಕ್ ಮಾಡ್ಕೋತೇಳ್ರಿ. ಅದಕ್ಕ ದಯಮಾಡಿ ನಾವು ಎಷ್ಟು ಸಹನೆದಿಂದ ಅದೀವಿ, ಸಹನದಿಂದ ಅದೀವಿ. ನಮ್ಮ ಅಕ್ಕ ತಂಗಿಯರಿಗೆ ಅವಾಗ ಯಾವನೋ ಮಾನ್ಯ ಒಬ್ಬ ಆಕಿನ ಹೆಂಡತಿಗೂ ಬೈದ್ರು ಸುಮ್ಮಿದ್ದಾವ ಅಧಿಕಾರ ಸಂಬಂಧ. ನಾವು ಸುಮ್ಮ ಕುಂದ್ರವ್ರಲ್ಲ. ನಮಗ್ ಸ್ವಾಭಿಮಾನ ಮುಖ್ಯ ಅದ. ಊರಾಗ ಮನಿ ಇಲ್ಲ, ಅಡವ್ಯಾಗ ಹೊಲ ಇಲ್ಲ, ಬಂದ್ ಹತ್ತದ್ರು ಎಲ್ಲದಕ್ಕೂ ರೆಡಿ. ಬಸನಗೌಡ, ನಿನ್ನ ಕೊನೆಯದಾಗಿ ಈ ಪತ್ರಿಕೆ ಮಾಧ್ಯಮದ ಮುಖಾಂತರ ನಿನಗೆ ಎಚ್ಚರಿಕೆ ಕೊಡಕತ್ತೀವಿ. ದಲಿತರ ಬಗ್ಗೆ ಯಾವತ್ತೂ ನೀನು ಕಾನೂನುಬದ್ಧವಾಗಿ ಮಾತಾಡು, ಅದ್ರ ಬಗ್ಗೆ ನಂಬೆ ನಂಬೆಂತಿಲ್ಲ. ಹೆಣ್ಣು ಮಕ್ಕಳ ಬಗ್ಗೆ ಏನಾದ್ರು ಮಾತಾಡ್ದಂದ್ರ ದಯಮಾಡಿ ಇದನ್ನ ತಿಳ್ಕೊ ನೀವು. ಈ ಮಿತ್ರರ ಮುಖಾಂತರ ನೀ ತಿಳ್ಕೊಂಡು ಸುಮ್ಮನಿದ್ದೆ ಅಂದ್ರ ಚಲೋ ಅದ. ಇಲ್ಲಿಕಂದ್ರ ನಮ್ಮ ಕಾಲಾಗಿದ್ದು ಕೈಯಾಗ ಬರ್ತಾವ. ಇದಕ್ಕೆ ಹುಷಾರಾಗಿರು ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಮಾನ್ಯ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ವಿಜಯಪುರ ನಗರ ಕಾರ್ಯ ಸಮಿತಿ, ಸ್ವತಂತ್ರ ಜಾತಿ ವಿಭಾಗ ಹಾಗೂ ಜಲನಗರ ಬ್ಲಾಕ್ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಷಯ ದಲಿತರಿಗೆ ಅವಮಾನಿಸಿದ ಬಗ್ಗೆ ಶಾಸಕರ ಮೇಲೆ ಪ್ರಕರಣ ದಾಖಲಿಸಿರುವ ಕುರಿತು. ಮಾನ್ಯರೇ, ವಿಜಯಪುರ ನಗರ ಶಾಸಕರಾದ ಬಸನಗೌಡ ಯತ್ನಾಳ್ ಅವರು ಮೈಸೂರು ದಸರಾ ಹಬ್ಬದಲ್ಲಿ ಶ್ರೀ ಚಾಮುಂಡಿ ದೇವಿಗೆ ಸನಾತನ ಧರ್ಮದವರು ಮಾತ್ರ ಹೂ ಮುಡಿಸಬೇಕು ಮತ್ತು ಪೂಜೆ ಮಾಡಬೇಕು ಅಂತ ಹೇಳಿ ದಲಿತರ ಮಹಿಳೆಯರಿಗೆ ಕೂಡ ದಸರಾ ಹಬ್ಬದಲ್ಲಿ ಶ್ರೀ ಚಾಮುಂಡಿ ದೇವಿಗೆ ಹೂ ಮುಡಿಸಲು ಮತ್ತು ಪೂಜೆ ಮಾಡಲು ಅವಕಾಶವಿಲ್ಲವೆಂದು ದಲಿತ ವಿರೋಧಿ ಹೇಳಿಕೆಯನ್ನು ನೀಡಿರುತ್ತಾರೆ. ಆದ ಕಾರಣ ಇವರು ಜಾತಿ ವಿರೋಧಿ ಚಟುವಟಿಕೆ ಮತ್ತು ಜಾತಿ ಜಾತಿಗಳ ಕೋಮು ಗಲಭೆ ಕುಮ್ಮುಖ ನೀಡುತ್ತಿದ್ದಾರೆ ಮತ್ತು ಹಾಗೂ ಭಾರತದ ಸಂವಿಧಾನ ಉಲ್ಲಂಘನೆ ಮಾಡುತ್ತಿದ್ದಾರೆ. ಆದ ಕಾರಣ ಇವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸುತ್ತೇವೆ. ಒಂದು ಮುಖ್ಯಮಂತ್ರಿ ಸರ್, ಒಂದು
ಹೇಳ್ರಿ, ಕೈ ಹಿಡ್ರಿ.
ಬರ್ರಿ ಬರ್ರಿ.
ಇವತ್ತು ನಗರ ಶಾಸಕರಾಗಿರ್ತಕ್ಕಂಥ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಕೊಪ್ಪಳದಲ್ಲಿ ಮಾತನಾಡಬೇಕಾದ್ರೆ ಹೇಳ್ತಾರೆ, ಇವತ್ತು ಬಾನು ಮುಸ್ತಾಕ್ ಅವರು ಏನಪ್ಪಾ ಅಂದ್ರೆ ಏನು ಕರ್ನಾಟಕದ ಹೆಣ್ಣುಮಗಳು ಒಬ್ಬ ಸಾಧಕಿ, ಅವ್ರ ಕಡೆಯಿಂದ ಏನಪ್ಪಾ ಅಂದ್ರ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಈ ನಾಡಿನ ಮುಖ್ಯಮಂತ್ರಿಗಳು ದಸರಾ ಉತ್ಸವವನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಒಂದು ವಿಚಾರವನ್ನ ಮಾತನಾಡ್ಬೇಕಾದ್ರೆ ಬಸವಗೌಡ ಯತ್ನಾಳ್ ಅವರು ಹೇಳ್ತಾರೆ, ಇವತ್ತು ಮುಸ್ಲಿಂ ಹೆಣ್ಣುಮಗಳಾಗಿರ್ಬೋದು ಹಾಗೂ ಯಾವುದೇ ದಲಿತ ಹೆಣ್ಣುಮಗಳಾಗಿರ್ಬೋದು, ಚಾಮುಂಡಿಯ ಮುಡಿಗೆ ಹೂವಿನ ಹಾಕ್ಲಿಕ್ಕೆ ಯೋಗ್ಯರಲ್ಲ, ಸನಾತನಿಗಳಾಗಿದ್ರೆ ಮಾತ್ರ ಸಾಧ್ಯ, ಅವರಿಗೆ ಮಾತ್ರ ಯೋಗ್ಯರು ಅಂತಕ್ಕಂಥ ಮಾತನ್ನ ಹೇಳೋದ್ರ ಮುಖಾಂತರ ದಲಿತ ಹೆಣ್ಣು ಮಗಳಿಗೆ ಏನಪ್ಪಾ ಅಂದ್ರ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದ್ದಾರೆ. ಇವತ್ತು ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಹಲವಾರು ಕಡೆ ಭಾಷಣ ಮಾಡ್ಬೇಕಾದ್ರೆ, ಹಲವಾರು ಕಾರ್ಯಕ್ರಮಗಳಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ನಾವಿದ್ದೇವೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ತತ್ವ ಸಿದ್ಧಾಂತದಲ್ಲಿದ್ದೇವೆ, ಸೇವಾಲಾಲ್ ಅವರ ತತ್ವ ಸಿದ್ಧಾಂತದಲ್ಲಿ ನಾವಿರ್ತೇವೆ, ನಾವೆಲ್ಲರೂ ದಲಿತರು, ನಾವೆಲ್ಲರೂ ಕೂಡ ಒಂದು. ಇವತ್ತು ದಲಿತರೇ ಆಗಿರ್ಬೋದು, ಹಿಂದೂಗಳವರಾಗಿರ್ಬೋದು, ಯಾವುದೇ ಒಂದು ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಎಲ್ಲಾ ಹಲವಾರು ಜಾತಿಗಳು ನಾವೆಲ್ಲ ಒಂದು, ನಾವು ಹಿಂದೂಗಳೆಲ್ಲ ಒಂದಾಗಿರ್ಬೇಕಂತಕ್ಕಂಥ ಮಾತನ್ನ ಹೇಳ್ತೀರಿ. ಇವತ್ತು ನಾನು ಕೇಳ್ತೇನೆ, ನಾವು ದಲಿತರ ಹಿಂದೂಗಳು ಹೌದು ಅಲ್ಲೋ? ಇವತ್ತು ನಿಮ್ಮ ಮನಸ್ಥಿತಿ ತೋರಿಸ್ತಾ ಇದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಹುಟ್ಟಿರ್ತಕ್ಕಂಥ ಈ ನಾಡಿನಲ್ಲಿ, ಮುಖ್ಯವಾಗಿ ಇದು ನಮ್ಮ ಜಿಲ್ಲೆ ಬಸವನಾಡು. ಬಸವಣ್ಣನವರು ಹೇಳಿದ್ರು, ಎಲ್ಲಾ ಜಾತಿಗಳು ಒಂದು, ಕುಲ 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 ಎಂದು ಹೊಡೆದಾಡಿದಿರಿ, ಕುಲದ ನೆಲೆಯನ್ನು ಏನಾದರೂ ಬಲ್ಲಿದ್ರ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಇವತ್ತು ಕನಕದಾಸರನ್ನ ನಾವು ನೆನೆಸ್ಕೋಬೇಕಾಗ್ತದ, ಇವತ್ತು ಬಸವಣ್ಣನವರನ್ನ ನೆನೆಸ್ಕೋಬೇಕಾಗ್ತದ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಸ್ಕೋಬೇಕಾಗ್ತದ. ಇದು ಏನು ಸಂತ, ಸೂಫಿ ಸಂತರ ನಾಡು. ಇಲ್ಲಿ ಎಲ್ಲಾ ಧರ್ಮದವರು ನಾವು ಇಲ್ಲಿ ಕೂಡಿ ಬಾಳ್ತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತು ನಾವು ಈ ನಾಡಿನಲ್ಲಿ, ಈ ದೇಶದಲ್ಲಿ ಬದುಕ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಕೋಮು ಗಲಭೆಯನ್ನು ಎಬ್ಬಿಸ್ತಕ್ಕಂಥ ಕೆಲಸ ಇವತ್ತು ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡ್ತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಹಾಗೇನೆ ಇವತ್ತು ಎಲ್ಲಾ ಕಡೆ ನೋಡ್ತಾ ಇದ್ದೀವಿ, ಮೊನ್ನೆ ಮದ್ದೂರಿನಲ್ಲಿಯೂ ಕೂಡ ಅಲ್ಲಿಯೂ ಕೂಡ ಹೋಗಿ ಏನು ಕೋಮು ಗಲಭೆಯನ್ನು ಎಬ್ಬಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇವತ್ತು ದಲಿತ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀರಿ, ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ನಿಮ್ಮ ಮುಂದುವರೆದ ನಾವು ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗ್ತದ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಅವರ ಒಂದು ವಿಚಾರದಲ್ಲಿ ತಾವುಗಳು ಕೂಡ ಇರಬೇಕು. ಅದನ್ನ ಬಿಟ್ಟು ನೀವು ಆ ಸಂವಿಧಾನವನ್ನು ವಿರೋಧ ಮಾಡ್ದಂಗ ಆಗ್ತದ. ಇವತ್ತು ದಲಿತ ಮಹಿಳೆ ಚಾಮುಂಡಿಯ ಮುಡಿಗೆ ಹೂವಿನ ಹಾಕ್ಲಿಕ್ಕೆ ಯೋಗ್ಯರಿಲ್ಲ ಅಂತಕ್ಕಂಥ ಮಾತು ಹೇಳಿದ್ರೆ ಇವತ್ತು ನನಗನ್ನಿಸ್ತದ ಸಿದ್ದರಾಮಯ್ಯನವರು ಇವತ್ತು ಬಾನು ಮುಸ್ತಾಕ್ ಒಬ್ಬ ಮುಸ್ಲಿಂ ಹೆಣ್ಮಗಳಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಬರುವ ಮುಂದಿನ ದಿನಮಾನಗಳಲ್ಲಿ ದಲಿತ ಹೆಣ್ಮಗಳಿಗೂ ಕೂಡ ಚಾಮುಂಡಿಯ ಮುಡಿಗೆ ಹೂವನ್ನು ಹಾಕ್ತಕ್ಕಂಥ ಅವಕಾಶ ಕೊಡಬಹುದು ಅಂತಕ್ಕಂಥ ನಂಬಿಕೆ ನಮ್ಮ ದಲಿತರಲ್ಲಿ ಇದೆ. ಅದಕ್ಕೆ ತಾವೇನಪ್ಪಾ ಅಂತಂದ್ರ ಹೊಟ್ಟೆ ಕಿಚ್ಚು ಪಡ್ತಕ್ಕಂಥ ವಿಚಾರ ಮತ್ತು ಅದನ್ನ ವಿರೋಧಿಸ್ತಕ್ಕಂಥ ವಿಚಾರ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ನಾವು ಇದನ್ನ ಮತ್ತಷ್ಟು ಇಂಥ ವಿಚಾರಗಳಲ್ಲಿ ನಾವು ತೀವ್ರವಾಗಿ ಖಂಡನೆಯನ್ನ ಮಾಡಿ ಅವರಿಗೆ ಈ ಬಹಿರಂಗವಾಗಿ ಕ್ಷಮೆಯನ್ನ ಕೇಳಬೇಕು ಹಾಗೂ ತಮ್ಮ ಶಾಸಕತ್ವ ಸ್ಥಾನವನ್ನ ತ್ಯಜಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಡೀ ನಮ್ಮ ವಿಜಯಪುರ ಜಿಲ್ಲೆ ಎಲ್ಲಾ ದಲಿತ ಮುಖಂಡರಾಗಿರ್ಬೋದು, ಕಾಂಗ್ರೆಸ್ ಮುಖಂಡರಾಗಿರ್ಬೋದು, ಇವತ್ತು ನಮ್ಮ ಆರ್ತಿ ಶಾಪುರ್ ಅವರು ನಗರಸಭೆಯ ಇದು ಮಹಾನಗರ ಪಾಲಿಕೆ ಸದಸ್ಯರಾಗಿರ್ಬೋದು, ಹಾಗೆ ನಮ್ಮ ನಗರ ಬ್ಲಾಕ್ ನ ಅಧ್ಯಕ್ಷರಾಗಿರ್ತಕ್ಕಂಥ ಪರಶುರಾಮ್ ಹೊಸಮನೆಯವರಾಗಿರ್ಬೋದು, ಹಾಗೇನೆ ನಮ್ಮ ಲಕ್ಷ್ಮಣ ಚಲಮಾದೆ ಅವರು, ಆಮೇಲೆ ಹಾಗೆ ಭಾರತಿ ಹೊಸಮನೆಯವರು, ಅದೇ ರೀತಿಯಾಗಿ ನಮ್ಮ ಸಂತೋಷ್ ಹೊನ್ಮಡಿ ಅವರಾಗಿರ್ಬೋದು,
ಈ ಕಡೆ ಮುಂದೆ ಬನ್ನಿ.
ಈಗ ಎಲ್ಲರೂ ಕೂಡ ಇವತ್ತು ಸೇರ್ಕೊಂಡು ನಾವು ಇವತ್ತು ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ನಮಗೆ ಬೇಕಾಗಿರ್ತಕ್ಕಂಥದ್ದು ನ್ಯಾಯ, ಏನು ಸರ್ವ ಧರ್ಮವನ್ನು ಪೂಜಿಸ್ತಕ್ಕಂಥ ಈ ನಾಡಿನಲ್ಲಿ ನಾವಿದ್ದೇವೆ. ಆದ್ರಿಂದ ಬಸವಗೌಡ ಪಾಟೀಲ್ ಅವರ ಈ ನುಡಿಗಳ ನಾವು ತೀವ್ರವಾಗಿ ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ಅವರಿಗೆ ಸೂಕ್ತ ಕಾನೂನು ಕ್ರಮ ಇವತ್ತು ಆಗ್ಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಹೇಳಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ರಮೇಶ್ ಗುಬ್ಬೇವಾಡ. ಹಾ ರೀ.
ಅಧ್ಯಕ್ಷರ, ಈಗ ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಇದೆ.
ಹಾ.
ನಿಮ್ಮದೇ ಸರ್ಕಾರ ಇದ್ದು ಕೂಡ ಕೇಳಿದ್ರೆ ನೀವೇ ಹೋರಾಟ ಮಾಡಕ್ ಬಂದಿರಲ್ಲ, ಯಾವ ಪರಿಸ್ಥಿತಿ ಬಂದ ನಿಮ್ಮ?
ಅಲ್ರಿ, ನಮ್ಮದೇ ಸರ್ಕಾರದ ನಮ್ಮದೇ ಸರ್ಕಾರ ಇದ್ರು ಕೂಡ ಅವ್ರು ಮಾತಾಡ್ಲಕತ್ತಾರಲ್ಲ ಸರ್ ಇವತ್ತ.
ಇಲ್ಲ, ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ?
ಅಲ್ಲ, ಮುಖ್ಯಮಂತ್ರಿಗೆ ಮನವಿ ಮಾಡ್ಲಕತ್ತೀವಿ ಸರ್ ನಾವೀಗ. ಮುಖ್ಯಮಂತ್ರಿ ಹತ್ರನೇ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿಗಳಿಗೆ ನಾವೇನಾದ್ರು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಓಕೆ, ತಮ್ಮ ಹೆಸರು ಹೇಳಿ.
ರಮೇಶ್ ಗುಬ್ಬೇವಾಡ, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರು.
ವಿಜಯಪುರ ನಗರ ಶಾಸಕರಾದ ಬಸವಗೌಡ ಯತ್ನಾಳ್ ಅವರು ಇವತ್ತೇನು ಕೊಪ್ಪಳದಲ್ಲಿ ಚಾಮುಂಡೇಶ್ವರಿ ದೇವಿಗೆ ಹೂವು ಅರ್ಪಿಸ್ಲಾಕ ಸನಾತನ ಧರ್ಮ ಮಹಿಳೆ ಮಾತ್ರನೇ ಹೂವು ಏರಿಸಬೇಕು, ಇನ್ನು ಉಳಿದ ಮಹಿಳೆ ಮುಸ್ಲಿಮ್ಸರು ಅಥವಾ ದಲಿತರು ಯಾವ ಮಹಿಳೆಗೂ ಅರ್ಹತೆ ಇಲ್ಲ ಅನ್ನೋ ಒಂದು ಮಾತನ್ನ ಮಾತಾಡ್ತಾರಲ್ಲ, ಆ ನೈತಿಕತೆ ಅವ್ರಿಗೆ ಮಾತಾಡೋ ಹಕ್ಕಿಲ್ಲ. ಎಲ್ಲಿ ಸಂವಿಧಾನದಲ್ಲೂ ಅವ್ರಿಗೆ ಹಕ್ಕು ಕೊಟ್ಟಿಲ್ಲ. ಅವ್ರೇನ್ ಮಾಡ್ತಾರ, ಸಂವಿಧಾನದಾಗ ನಾವ್ ಏನದ ಪ್ರಮಾಣ ವಚನ ಮಾಡ್ಕೇನೆ ಸಂವಿಧಾನ ಪೀಠಿಗೆ ಓದಿ ಪ್ರಮಾಣ ವಚನ ಮಾಡಿ ಅಧಿಕಾರ ಸ್ವೀಕಾರ ಮಾಡಿರ್ತಾರ. ಆ ಸಂವಿಧಾನ ಪೀಠಿಕೆನ ಓದಿದ್ರ ಅವ್ರಿಗೆ ಮಾತಾಡುವ ಒಂದು ರೀತಿನೂ ಮಹಿಳೆಯರ ಬಗ್ಗೆ ಯಾವ ರೀತಿ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗಾಗಿ ಹಿಂದೂ ಕೋಡ್ ಬಿಲ್ ಅನ್ನು ಮಂಡನೆ ಮಾಡುವ ಸಲುವಾಗಿ ತಮ್ಮ ಮಂತ್ರಿ ಪದವಿಯನ್ನೇ ಕಳ್ಕೊಂಡು ದೇಶದ ಮಹಿಳೆಯರಿಗಾಗಿ ಸಮಾನತೆ ಹಕ್ಕನ್ನು ಕೊಟ್ಟವರು. ಅಂತ ಒಂದು ಹಕ್ಕನ್ನು ನಾವು ಪಡೆದುಕೊಂಡಿದ್ದೀವಿ ಈಗಾಗ್ಲಿ. ಅವರು ಈ ಅವಕಾಶ ಇಲ್ಲ ಅನ್ನೋ ಮಾತನ್ನ ಅವ್ರಿಗೆ ಹೇಳುವ ಯಾವ ನೈತಿಕತೆಯೂ ಅವ್ರಿಗಿಲ್ಲ. ಯಾವ ಅವ್ರು ಏನು ಈಗ ಮಾತಾಡ್ತಾರಲ್ಲ, ಈ ಮಾತನ್ನ ಹೇಳ್ಕೊಂತ ನಾಲಾಯಕರು ಯಾವ ಈ ಮಾತು ಮಾತಾಡ್ಲಕ್ನು ಅವ್ರಿಗೆ ಯಾವ್ದು ಮನುಷ್ಯತ್ವನೂ ಇಲ್ಲ. ಅವ್ರು ಹೇಳ್ತಾರ ಅಂತ ಹೇಳಕ್ಕೆ ನಾವು ಇದು ಮಾಡಂಗಿಲ್ಲ. ಅದಕ್ಕೆ ಏನ್ ಜನತೆ, ರಾಜ್ಯದ ಜನತೆ ದಲಿತರೇ ಆಗಿರ್ಬೋದು, ಮುಸ್ಲಿಮರೇ ಆಗಿರ್ಬೋದು, ಹಿಂದುಳಿದವರೇ ಆಗಿರ್ಬೋದು, ಯಾವುದೇ ಮಹಿಳೆ ಆಗ್ಲಿ, ಮಹಿಳೆಯರ ಬಗ್ಗೆ ಕೀಳಾಗಿ ಏನ್ ಮಾತಾಡ್ತಾರಲ್ಲ ಆ ಮಾತು ಅವ್ರು ಹಿಂದ್ ತಗೋಬೇಕು. ಒಂದ್ ವೇಳೆ ರಾಜ್ಯದ ಮಹಿಳೆಯರಿಗೆ ಅವ್ರ ಮಾತನ್ನ ಕ್ಷಮೆಯನ್ನು ಕೇಳಿಲ್ಲ ಅಂದ್ರ ಎಲ್ಲಾ ದಲಿತ ಮಹಿಳೆಯರಾಗಿರ್ಬೋದು, ಎಲ್ಲಾ ಮಹಿಳೆಯರು ಸೇರಿ ವಿಶೇಷವಾಗಿ ದಲಿತ ಮಹಿಳೆಯರು ನಾವು ಉತ್ತರ ಅವ್ರಿಗೆ ಕೊಡ್ತೀವಿ. ಅದು ಒಂದ್ ಸಮಯ ಬಂದೇ ಬರ್ತದ. ಆ ಸಮಯ ಬರುವ ಮುಂಚೆನೆ ತಪ್ಪಾಗ್ಯದ ಅಂತ ಹೇಳಿ ಅವ್ರ ಮಹಿಳೆಯರಿಗೆ ಏನಾದ್ರು ಕ್ಷಮೆ ಕೇಳಿದ್ರ ಒಳ್ಳೇದು. ಇಲ್ಲಪ್ಪ ಮತ್ತೆ ಅದೇ ಅವ್ರು ಮುಂದುವರ್ಸ್ಕೊಂಡ್ ಹೋಗ್ತಿದ್ರ ಅಂದ್ರ ಮಹಿಳೆಯರಿಗೆ ಅವ್ರಿಗೆ ತಕ್ಕ ಉತ್ತರವನ್ನು ಕೊಡ್ಲಕ್ ಏನ್ ನಾವೇನ್ ಹಿಂಜರಿಯಂಗಿಲ್ಲ. ಅವ್ರು ಎಲ್ಲಿವರೆಗೂ ಕ್ಷಮೆ ಕೇಳಂಗಿಲ್ಲ, ಅಲ್ಲಿವರೆಗೂ ಈ ಹೋರಾಟ ಮುಂದುವರಿತದ ಅಂತ ಹೇಳಿ ಹೇಳಕ್ ಬಯಸ್ತೀನಿ. ಭಾರತಿ ಹೊಸಮನಿ, ವಿಜಯಪುರ.
ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ನೀವು ಮೊದಲ ಹೊಲಸ್ ಬಾಯಿನ ಮುಚ್ಚೋದ್ ಕಲೀರಿ. ಯಾಕಂದ್ರ ಇವತ್ತು ನೀವು ದಲಿತ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದೀರಿ. ಅದು ನೀವು ಸಂವಿಧಾನ ವಿರೋಧವಾಗಿ ಮಾತಾಡಿರಿ ಮತ್ತ ದಲಿತ ಮಹಿಳೆಯರ ವಿರೋಧವಾಗಿ ಮಾತಾಡಿರಿ. ಮುಂದಿನ ದಿನಮಾನಗಳಲ್ಲಿ ನಿಮಗ ದಲಿತ ಮಹಿಳೆಯರೇ ತಕ್ಕ ಪಾಠ ಕಲಿಸ್ತೀವಂತ ನಾ ಈ ಒಂದ್ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರ ಇವತ್ತು ದಲಿತರಿಗೆ ನೀವೇನು ಅವಕಾಶ ಇಲ್ಲ ಅಂತ ಏನ್ ಹೇಳಿರಲ್ಲ, ನಿಮ್ಮ ಅವಕಾಶ ಐತೋ ಇಲ್ಲೋ ಅದು ನಮಗೇನು ಬೇಡ. ಯಾಕಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನಮಗ್ ಸಂವಿಧಾನದ ಮೂಲಕ ಬರೇ ದಲಿತ ಮಹಿಳೆಯರಿಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ದೇಶದ ಮಹಿಳೆಯರಿಗೆ ಸಮಾನತೆ ಕೊಟ್ಟರ. ಅಂತ ಮಹಾನ್ ವ್ಯಕ್ತಿ ನಮ್ ಸಲುವಾಗಿ ಅವರು ಸಂವಿಧಾನದ ಮೂಲಕ ನಮಗ ಸಮಾನತೆ ಕೊಟ್ಟ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಿಮ್ಮ ಅವಕಾಶ ನಮಗ ತಗೊಳ್ಳೋ ಅವಶ್ಯಕತೆನೂ ಇಲ್ಲ, ನಿಮಗ ಅದು ಮಾತಾಡೋ ನೈತಿಕತೆನೂ ಇಲ್ಲ. ನಿಮ್ಮ ಹೊಲಸ್ ಬಾಯಿನ ನಾ ಮುಚ್ಕೋರಿ ಅಂತ ನಾ ಈ ಒಂದು ಮಾಧ್ಯಮ ಮುಖಾಂತರ ನಿಮಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಈಗ ಏನು ಪರಿಶಿಷ್ಟ ಜಾತಿ ವಿಭಾಗದ ಒಂದು ವತಿಯಿಂದ ಇವತ್ತು ನಾವು ಒಂದು ಹೋರಾಟ ಮಾಡಿ ಮಾನ್ಯ ಏನ್ ಇವ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ನಾವು ಇವತ್ತು ಒಂದು ಮನವಿಯನ್ನ ಸಲ್ಲಿಸಿವಿ. ಇಲ್ಲಿ ಒಂದು ಪ್ರತಿಭಟನೆ ಮಾಡಿ ಇನ್ನು ಮುಂದಿನ ದಿನಮಾನಗಳಲ್ಲಿ ನೀವೇನಾರೇ ಕ್ಷಮೆಯನ್ನು ಯಾಚಿಸದೆ ಹೋದ್ರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಮತ್ತ ದಲಿತ ಮಹಿಳೆಯರೇ ನಿಮಗ್ ತಕ್ಕ ಪಾಠ ಕಲಿಸ್ತೀವಿ ಮುಂದಿನ ದಿನಮಾನಗಳಲ್ಲಿ ಅಂತ ನಾ ಈ ಒಂದು ಸಂದರ್ಭದಲ್ಲಿ ಹೇಳಿ, ನನ್ನ ಹೆಸರು ಆರ್ತಿ ಶಾಪುರ್, ಮಹಾನಗರ ಪಾಲಿಕೆ ಸದಸ್ಯರು, ವಿಜಯಪುರ.
ಬಸವನಗೌಡ ಪಾಟೀಲ್ ಅವ್ರು ಏನು ಇವತ್ತು ಮೊನ್ನೆ ದಿವಸ ಒಂದು ಹೇಳಿಕೆಯನ್ನು ಕೊಡ್ತಾರ, ಚಾಮುಂಡಿ ದೇವಿಗೆ ದಲಿತ ಮಹಿಳೆ ಕೂಡ ಹೂವನ್ನು ಮುಡಿಸಬಾರ್ದು, ಮುಡ್ಸಕ್ಕಾಗಲ್ಲ ಅಂತೇಳಿ. ಇದು ಭಾಳ ಖಂಡನೀಯ. ಇವ್ರಿನ ಎಲ್ಲಿದಾರೋ ಏನೋ ಅನಿಸ್ತದೆ ನನಗೆ. ಯಾವ ದೇಶದಾಗ ಅದಾರ ಇವರು? ನಮ್ಮದು ರಾಷ್ಟ್ರ ಜಾತ್ಯತೀತ ರಾಷ್ಟ್ರದಾಗ ನಾವು ಇದ್ದು ಇವರು ಒಂದು ಸನಾತನ ಧರ್ಮದವರೇ ಮುಡಿಸ್ಬೇಕು, ದಲಿತರು ಮುಡಿಸಬಾರ್ದು ಅಂದ್ರೆ ಇವ್ರ ಸಮಾನತೆ ಎಲ್ಲಿ ಅದ ಇವ್ರಿಗೆ? ಇವ್ರಿಗೆ ಮನುಷ್ಯತ್ವ ಎಲ್ಲಿ ಅದ, ಮಾನವೀಯತೆ ಎಲ್ಲಿ ಅದ? ಇವ್ರಿಗೆ ಯೋಗ್ಯತೆನೇ ಇಲ್ಲ ಆ ಅಧಿಕಾರದಾಗ ಇರಾಕ, MLA ಅಧಿಕಾರದಾಗ ಇರಾಕ ಇವ್ರಿಗೆ ಯೋಗ್ಯತೆ ಇಲ್ಲ, ಅಯೋಗ್ಯರದಾರ ಇವರು. ಯಾಕಪ್ಪ ಅಂದ್ರೆ ಯಾವತ್ತೂ ಯಾವಾಗ ಬೇಕಾದಾಗ ನೋಡ್ರಿ, ದಲಿತರ ಬಗ್ಗೆ, ದಲಿತರ ಮುಖಂಡರ ಬಗ್ಗೆ ತಗೊಳ್ಳೋದು, ಅಂಬೇಡ್ಕರ್ ಅವರು ಹೊಗಳೋದು. ಈಗ ಮಾಡಿದ್ದು ದಲಿತರ ಮಹಿಳೆಯರಿಗೆ ದೊಡ್ಡ ಘೋರ ಅನ್ಯಾಯ ಮಾಡ್ಯಾರ ಇವರು. ಇವ್ರು ದೊಡ್ಡ ಮೋಸ ಮಾಡ್ಯಾರ. ಇವ್ರು ದೊಡ್ಡ ಇವ್ರ ಬಗ್ಗೆ ಏನಪ್ಪಾ ಅಂದ್ರೆ, ಇವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೂಟನ್ನು ತಲೆ ಮ್ಯಾಗ ಹೊತ್ಕೊಂಡು ಇವ್ರು ಕ್ಷಮೆ ಕೇಳಬೇಕು ದಲಿತ ಮಹಿಳೆಯರಿಗೆ, ದಲಿತರಿಗೆ. ಯಾಕಪ್ಪ ಅಂದ್ರೆ ಇದು ಅತ್ಯಂತ ಸುಳ್ಳಲ್ಲ. ದಲಿತರ ಮ್ಯಾಗ ಒಂದು ದಲಿತ ಹೆಣ್ಮಗಳು ಅಂದ್ರೆ ಹೆಂಗ ಅದರ ಎಲ್ಲಾ ಹೆಣ್ಮಕ್ಳಿಗೆ ಸಂವಿಧಾನದ ಮುಖಾಂತರ ಇವರು ಸಮಾನತೆಯನ್ನು ಕೊಟ್ಟಂತ ಅಂಬೇಡ್ಕರ್ ಅವರು. ಅವ್ರು ಇದು ಇವ್ರಿಗೆ ಅಷ್ಟು ತಿಳಿಯಲ್ಲ ಅಂದ್ರೆ ಏನ್ರಿ, ಏನ್ ನಮ್ಗೆ ಮಾತಾಡಕ್ ವಿಚಿತ್ರ ಅನ್ಸ್ತದೆ. ಬಾಯಾಗ ಬ್ಯಾರೆ ಬೇರೆ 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 ಬರ್ತಾವ, ಅದು ಉದ್ದೇಶ ಸರಿಯಲ್ಲ ಅಂತ ನಾ ಇಷ್ಟಿಗೆ ಹೇಳ್ತೀನಿ. ಅವ ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ಮುಂದುವರ್ಸಿದ್ರ ಅವನ ದಲಿತದ ಹೆಣ್ಮಕ್ಳ ಅಟ್ಟೆ ಅಲ್ಲ, ಎಲ್ಲ ಹಿಂದುಳಿದ ಜನಾಂಗದ ಹೆಣ್ಮಕ್ಳ ಸಹಿತ ಚಪ್ಪಲಿ ಹೊಡೆದು ಬುದ್ಧಿ ಕಲಿಸುವಂತ ಪರಿಸ್ಥಿತಿ ಮುಂದಿನ ದಿನಮಾನಗಳಲ್ಲಿ ಬರ್ತದೆ ಅಂತ ಹೇಳ್ತೀನಿ. ಪರಶುರಾಮ್ ಹೊಸಮನಿ.